ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. 3 ದಿನಗಳ ಚಾಲೆಂಜ್ ಮಾಡಿದ್ವಲ್ಲ, ಅದರಲ್ಲಿದು ಎರಡನೇ ದಿನ. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋದು ಬುಡಕಟ್ಟು ಜನಾಂಗಗಳು. ತುಂಬ ಕಡೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿ 200-250ಕ್ಕೂ ಹೆಚ್ಚು ಬುಡಕಟ್ಟುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಟೈಪ್ ಮಾಡಿಕೊಟ್ಟಿದ್ದೀನಿ ನಿಮಗೆ. ಆಲ್ಮೋಸ್ಟ್ ನಾವು ಬುಡಕಟ್ಟು ಜನಾಂಗದ ಮೇಲೆ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೆ ಅಂತ ನೋಡೋದಾದರೆ 70 to 80% ಪ್ರಶ್ನೆಗಳು ಸ್ಟ್ರೈಟ್ ಪ್ರಶ್ನೆಗಳಿರುತ್ತೆ. ಯಾವ ಬುಡಕಟ್ಟು ಅಂತ ಕೊಟ್ಟು ಎಲ್ಲಿ ವಾಸ ಮಾಡ್ತಾರೆ ಅಂತ ಕೊಡ್ತಾರೆ. ಅದು ಬಿಟ್ಟರೆ ಹೊಂದಿಸಿ ಬರೆಯೋ ರೀತಿಯಲ್ಲಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಲೈಫಲ್ಲೇ ಮೊದಲನೇ ಬಾರಿಗೆ ಕೆಲವೊಂದು ಬುಡಕಟ್ಟುಗಳ ಬಗ್ಗೆ, ಆ ಪದಗಳ ಬಗ್ಗೆ ತಿಳ್ಕೊತೀರ. ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಆ್ಯಂಡ್ I hope ತುಂಬ ಜನ ನೀವು ಈ ಚಾಲೆಂಜ್ನ ಫಾಲೋ ಮಾಡ್ತೀರ ಅಂತ ಅನ್ಕೋತೀನಿ. ಇದರಿಂದ ಏನು ಮ್ಯಾಜಿಕ್ ಆಗಲ್ಲ, ಬಟ್ ನಿಮ್ಮದೊಂದು ಕಾನ್ಫಿಡೆನ್ಸ್ ಬೂಸ್ಟ್ ಆಗಲಿ ಅಂತ. 3 ದಿನ 3 ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟಾಗಿ ನೋಟ್ಸ್ ಮಾಡಿದ್ರೆ ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ನನಗೂ ಕೂಡ ಈ ವಿಡಿಯೋ ಮಾಡ್ತೀನಲ್ಲ, ಹಲವಾರು ಬೇರೆ ಬೇರೆ ಕಮಿಟ್ಮೆಂಟ್ಗಳಿತ್ತು. ಬಟ್ ನಾನು 3 ಡೇಸ್ 3 ವೀಡಿಯೋಸ್ ಅಂತ ಹೇಳಿದ್ದೀನಿ ಅಂತ ಎಲ್ಲ ಕಮಿಟ್ಮೆಂಟ್ ಸೈಡಿಗಿಟ್ಟು ಈ ವಿಡಿಯೋ ಮಾಡಲೇಬೇಕು ಅಂತ ಮಾಡ್ತಿರೋದು. ನಾಳೆ ಕೂಡ ವಿಡಿಯೋ ಬರುತ್ತೆ, ನಾಳೆ ಗ್ರಂಥಿಗಳ ಮೇಲೆ ವಿಡಿಯೋ ಬರುತ್ತೆ. ಸೊ ಈ ರೀತಿ ಚಿಕ್ಕ ಚಿಕ್ಕ ಗೆಲುವುಗಳು ನಿಮ್ಮ ಕಾನ್ಫಿಡೆನ್ಸನ್ನು ಬೂಸ್ಟ್ ಮಾಡುತ್ತೆ. ಯಾವುದೇ ರೀತಿ ರಾಕೆಟ್ ಸೈನ್ಸ್ ಥರ ಅಲ್ಲ ಇದು. ಸೊ ಮೊದಲಿಗೆ ನೋಡಿ, ಬುಡಕಟ್ಟುಗಳ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಮೊದಲು 2011ರ ಜನಗಣತಿಯ ಪ್ರಕಾರ ಭಾರತದಲ್ಲಿ 705 ಬುಡಕಟ್ಟು ಜನಾಂಗಗಳಿದಾವಂತೆ. 705, 705. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ, ನಮ್ಮ ಇಡೀ ಭಾರತದ ಜನಸಂಖ್ಯೆಯಲ್ಲಿ ಬುಡಕಟ್ಟು ಜನಗಳ ಟೋಟಲ್ ಜನಸಂಖ್ಯೆ ಎಷ್ಟು ಅಂದರೆ 8.6%, ಅಂದರೆ ಸುಮಾರು 10.4 10.5 ಕೋಟಿಯಷ್ಟು. ಬುಡಕಟ್ಟು ಜನಾಂಗಗಳು ಅಂದರೆ ಸಾಮಾನ್ಯ ಅಲ್ಲ. 8.6% ಆಫ್ ನಮ್ಮ ದೇಶದ ಪಾಪ್ಯುಲೇಷನ್ ಅವರೇ ಇದ್ದಾರೆ. ಅರೌಂಡ್ ಒಂದು 10.5 ಕೋಟಿ ಆ ರೀತಿ ಆಗುತ್ತೆ. ಟೋಟಲ್ ಆಗಿ 705 ಬುಡಕಟ್ಟು ಇರೋದು. ಈ ಎಲ್ಲ ಬುಡಕಟ್ಟುಗಳಲ್ಲಿ ಬಿಲ್ ಬುಡಕಟ್ಟು ಭಾರತದ ಅತಿ ದೊಡ್ಡ ಬುಡಕಟ್ಟು ಜನಾಂಗ. ಸೊ ಇದರಲ್ಲಿ ಆಲ್ಮೋಸ್ಟ್ 10 ಮಿಲಿಯನ್ಗಿಂತಲೂ ಹೆಚ್ಚು ಜನ ಈ ಬುಡಕಟ್ಟಿಗೆ ಸೇರಿದವರಿದ್ದಾರೆ. 10 ಮಿಲಿಯನ್ ಅಂದರೆ 1 ಕೋಟಿಗೂ ಅಧಿಕ ಜನ ಈ ಬುಡಕಟ್ಟಿಗೆ ಸೇರಿರುವಂಥ ಪಾಪ್ಯುಲೇಷನ್ ನಮ್ಮ ಇಂಡಿಯಾದಲ್ಲಿದೆ. ಎರಡನೇದು ಗೋಂಡ್ ಬುಡಕಟ್ಟು. ಬಿಲ್ ಬುಡಕಟ್ಟು ಆದಮೇಲೆ ಗೋಂಡ್ ಬುಡಕಟ್ಟು ಭಾರತದ ಎರಡನೇ ಅತಿ ದೊಡ್ಡ ಬುಡಕಟ್ಟು ಜನಾಂಗ. ಇಲ್ಲಿ 9 ಮಿಲಿಯನ್ಗಿಂತಲೂ ಹೆಚ್ಚು ಜನ ಇದ್ದಾರಂತೆ. ಅರೌಂಡ್ 90 ಲಕ್ಷಕ್ಕಿಂತ ಹೆಚ್ಚು ಜನ ಗೋಂಡ್ ಬುಡಕಟ್ಟಿನ ಜನ ನಮ್ಮ ಭಾರತದಲ್ಲಿದ್ದಾರಂತೆ. ಸೊ ಟೋಟಲ್ ಆಗಿ ಇನ್ನೊಂದ್ಸಲ ನೋಡಿ, ಇಲ್ಲಿ 705 ಬುಡಕಟ್ಟು ಜನಾಂಗಗಳಿದ್ದಾವೆ. ಟೋಟಲ್ ಆಗಿ ನಮ್ಮ ದೇಶದ ಪಾಪ್ಯುಲೇಷನ್ನ 8.6% ಅಷ್ಟು ಜನ ಇದ್ದಾರೆ. ಸರಿಸುಮಾರು 10.4 ಕೋಟಿ ಜನ ಬುಡಕಟ್ಟು ಜನಾಂಗ ಸೇರಿದವರು ಇಂಡಿಯಾದಲ್ಲಿದ್ದಾರೆ. ಇದರಲ್ಲಿ ಬಿಲ್ ಬುಡಕಟ್ಟು ಭಾರತದ ಅತಿ ದೊಡ್ಡ ಬುಡಕಟ್ಟು, ಇನ್ನೊಂದು ಗೋಂಡ್ ಬುಡಕಟ್ಟು ಭಾರತದ ಎರಡನೇ ಅತಿ ದೊಡ್ಡ ಬುಡಕಟ್ಟು. ಬೇಸಿಕ್ ತಿಳ್ಕೊಂಡ್ರಿ. ನೆಕ್ಸ್ಟ್ ನೋಡಿ, ಸೊ ಈ ಜನಸಂಖ್ಯೆ ನೋಡಿದ್ವಲ್ಲ, ಇದನ್ನು ಸ್ಟೇಟ್ ವೈಸ್ ಡಿವೈಡ್ ಮಾಡಿದ್ರೆ ಅತಿ ಹೆಚ್ಚು ಬುಡಕಟ್ಟು ಜನಸಂಖ್ಯೆ ಹೊಂದಿರುವಂತಹ ರಾಜ್ಯಗಳು ಯಾವುದು ನೋಡೋದಾದರೆ ಮಧ್ಯಪ್ರದೇಶದಲ್ಲಿ 15.3%. ಅಂದರೆ ಆ ಟೋಟಲ್ ನೋಡಿದ್ವಲ್ಲ ಎಷ್ಟು, 10.4 ಕೋಟಿ ನೋಡಿದ್ವಲ್ಲ, ಅದರಲ್ಲಿ 15% ಮಧ್ಯಪ್ರದೇಶದಲ್ಲಿದ್ದಾರೆ. ಮಹಾರಾಷ್ಟ್ರ 10%, ಒಡಿಸ್ಸಾ 9.1%, ಛತ್ತೀಸ್ಗಢ 8.6%, ಜಾರ್ಖಂಡ್ 8.3%. ಅತಿ ಹೆಚ್ಚು ಬುಡಕಟ್ಟು ಜನಾಂಗದ ಜನಸಂಖ್ಯೆ ಇರುವಂತಹ ರಾಜ್ಯ ಯಾವುದು ಅಂದರೆ first place Madhya Pradesh, second Maharashtra, 3 Odisha. But ನಮ್ಗನ್ಸುತ್ತೆ ನಾವು ನೋಡಿರೋ ಪ್ರಶ್ನೆಗಳಲ್ಲಿ ಅತಿ ಹೆಚ್ಚು ಬುಡಕಟ್ಟು ಅಂತ ನೋಡಿದಾಗ ನಮಗೆ ಈಶಾನ್ಯ ರಾಜ್ಯಗಳು ಜಾಸ್ತಿ ನಮಗೆ ಕಾಣಿಸುತ್ತೆ, ಅಲ್ಲಿ ಜಾಸ್ತಿ ಇದ್ದಾರೆ ಅಂತ. ಅಲ್ಲಿ ಇದ್ದಾರೆ, ಬಟ್ ಅತಿ ಹೆಚ್ಚು ಜನಸಂಖ್ಯೆ ನೋಡಿದಾಗ ಮಧ್ಯಪ್ರದೇಶ, ಮಹಾರಾಷ್ಟ್ರ, ಒಡಿಸ್ಸಾ. ಬಟ್ ಪ್ರಶ್ನಾ ಪತ್ರಿಕೆಯಲ್ಲಿ ಪ್ರೀವಿಯಸ್ ತೆಗೆದು ನೋಡಿದ್ರೆ ನಾವೇನು ಸೆವೆನ್ ಸಿಸ್ಟರ್ಸ್ ಅಂತ ಕರಿತೀವಿ, ಆ ರಾಜ್ಯಗಳ ಮೇಲೆ ಹೆಚ್ಚು ಪ್ರಶ್ನೆನ ಕೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಸೊ ಒಂದು ಜನರಲೈಸ್ ಆಗಿ ತಗೊಂಡ್ರೆ ನಮ್ಮ ಭಾರತದ ಅತಿ ಪ್ರಮುಖ ಬುಡಕಟ್ಟುಗಳು ಯಾವುದು ಅಂದರೆ ಬಿಲ್ ಬುಡಕಟ್ಟು, ಗೋಂಡ್ ಬುಡಕಟ್ಟು, ಸಂತಾಲ ಬುಡಕಟ್ಟು, ಮುಂಡಾ ಬುಡಕಟ್ಟು, ಒರಾನ್ ಬುಡಕಟ್ಟು. ಈ 5 ಬುಡಕಟ್ಟುಗಳು ನಮ್ಮ ದೇಶದ ಅತಿ ಪ್ರಮುಖ ಬುಡಕಟ್ಟು ಜನಾಂಗಗಳು. ಇವು ಮೂರು ಸ್ಟಾರ್ಟಿಂಗ್ ಮೂರು ಸ್ಥಾನದಲ್ಲಿ ಬರುತ್ತೆ. ನಮ್ಮ ಭಾರತದ ಅತಿ ದೊಡ್ಡ ಬುಡಕಟ್ಟು ಬಿಲ್, ಸೆಕೆಂಡು ಗೋಂಡ್, ಮೂರನೇದು ಸಂತಾಲ್. ಸೊ ಈ ಬಿಲ್ ಬುಡಕಟ್ಟು ಅಂತ ಏನು ಕರಿತೀವಿ ಈಗಷ್ಟ ಪ್ರತಿ ರಾಜ್ಯದಲ್ಲಿ ಯಾವ್ಯಾವ್ದು ಅದನ್ನು ಆಮೇಲೆ ನೋಡೋಣ. ಮೊದಲಿಗೆ ಇಲ್ಲಿ ನೋಡಿದ್ವಲ್ಲ ಈ ಬುಡಕಟ್ಟುಗಳಲ್ಲಿ ಈ ಮೂರು ಬುಡಕಟ್ಟುಗಳ ಮೇಲೆ KPSC, KAS ಪರೀಕ್ಷೆಯಲ್ಲಿ ಕೂಡ ಹಲವಾರು ಬಾರಿ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಥವಾ ಅವ್ರ ಬಗ್ಗೆ ರಿಟರ್ನ್ ರೀತಿ ಪರೀಕ್ಷೆಗಳಲ್ಲಿ ಕೂಡ, ಅಂದರೆ ಬರವಣಿಗೆ ಪರೀಕ್ಷೆ ಇರುತ್ತಲ್ಲ ಮೇನ್ಸಲ್ಲೂ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಮೂರು ಬುಡಕಟ್ಟುಗಳ ಬಗ್ಗೆ ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ ತಿಳ್ಕೊಬೇಕಾಗತ್ತೆ. ಮೊದಲನೇದಾಗಿ ಬಿಲ್ ಬುಡಕಟ್ಟು. ಈ ಬಿಲ್ ಬುಡಕಟ್ಟು ಭಾರತದ ಅತಿ ದೊಡ್ಡ ಬುಡಕಟ್ಟು ಜನಾಂಗ. ಇಲ್ಲಿ 10 ಮಿಲಿಯನ್ಗಿಂತಲೂ ಹೆಚ್ಚು ಜನ ಈ ಬುಡಕಟ್ಟಿಗೆ ಸೇರಿದವರಿದ್ದಾರೆ, ಅಂದರೆ 1 ಕೋಟಿ ಆಸುಪಾಸು. ಅವರ ಪ್ರಾಥಮಿಕವಾಗಿ ಎಲ್ಲಿರ್ತಾರೆ ಈ ಬಿಲ್ ಬುಡಕಟ್ಟು ಜನ ಪ್ರೈಮರಿಯಾಗಿ ಎಲ್ಲಿರ್ತಾರೆ ಅಂದರೆ ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಕಂಡು ಬರ್ತಾರೆ. ನಮ್ಮ ದೇಶದ ಅತಿ ದೊಡ್ಡ ಬುಡಕಟ್ಟಾದಂತಹ ಬಿಲ್ ಬುಡಕಟ್ಟು ಮೆಜಾರಿಟಿ ಆಫ್ ಅವರ ಜನಸಂಖ್ಯೆ ರಾಜಸ್ಥಾನ್, ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ. ಬಿಲ್ ಬುಡಕಟ್ಟು ಜನಾಂಗದವರು ಸಾಂಪ್ರದಾಯಿಕ ಕಲೆ, ಸಂಗೀತ, ಬೇಟೆ ಮತ್ತು ಸಂಗ್ರಹಣಾ ಕೌಶಲ್ಯಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಬಿಲ್ ಎಂಬ ಪದ, ಬಿಲ್ ಎಂದರೆ ಹೆಸರು ಬಿಲ್ಲು ಇಂದ, ಅಂದರೆ ಬಿಲ್ಲು ಬಾಣ ಅಂತ ಕರಿತೀವಲ್ಲ ಅದರಿಂದ ಬಂದಿದೆ, ಅಂದರೆ ಬಿಲ್ಲು ಅಂತ. ಈ ಬಿಲ್ ಬುಡಕಟ್ಟು ನಮ್ಮ ದೇಶದ ಅತಿ ದೊಡ್ಡ ಬುಡಕಟ್ಟು. ಮತ್ತೆ ಮತ್ತೆ ಹೇಳ್ತೀನಿ, ಯಾಕೆಂದರೆ ಒಂದು ಮಾರ್ಕ್ಸ್ ಡೈರೆಕ್ಟ್ ಪ್ರಶ್ನೆ ಬಂದರೆ ಈಸಿಯಾಗಿ ಸಿಗಲಿ ಅಂತ. ಇವರು ಜಾಸ್ತಿ ಮೆಜಾರಿಟಿ ಆಫ್ ಎಲ್ಲಿರ್ತಾರೆ? ರಾಜಸ್ಥಾನ, ಗುಜರಾತು, ಮಧ್ಯಪ್ರದೇಶ, ಮಹಾರಾಷ್ಟ್ರ.
ಎರಡನೇದು ಗೋಂಡ್ ಬುಡಕಟ್ಟು ಅಥವಾ ಗೋಂಡಾ ಬುಡಕಟ್ಟು ಅಂತ ಕರೀತಾರಲ್ಲ, ನಮ್ಮ ಭಾರತದ ಎರಡನೇ ಅತಿ ದೊಡ್ಡ ಬುಡಕಟ್ಟು ಜನಾಂಗ ಗೋಂಡ್ ಬುಡಕಟ್ಟು ಜನಾಂಗ. 9 ಮಿಲಿಯನ್ಗಿಂತಲೂ ಹೆಚ್ಚಿನ ಜನ ಇದರಲ್ಲಿದ್ದಾರೆ. ಇವರು ಮುಖ್ಯವಾಗಿ ಮಧ್ಯಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಯಾರು? ಗೋಂಡ್ ಬುಡಕಟ್ಟು ಜನಾಂಗ. ಗೋಂಡ್ ಜನರು ವರ್ಣರಂಜಿತ ಕಲೆ, ಸಂಗೀತ, ಕೃಷಿ ಮತ್ತು ನೇಯ್ಗೆಗೆ, ಅಂದರೆ ನೇಯುವಂತಹ ಕೆಲಸ, ಇದು ನೋಟ್ ಮಾಡ್ಕೊಳ್ಳಿ, ನೇಯ್ಗೆಗೆ ಹೆಸರುವಾಸಿಯಾಗಿದ್ದಾರೆ. ಗೋಂಡ್ ಎನ್ನುವಂತಹ ಪದ ಇದು ತೆಲುಗು ಪದ ಕೊಂಡಾದಿಂದ, ಇದರ ಅರ್ಥ ಬೆಟ್ಟ ಅಂತ ಅರ್ಥ. ಗೋಂಡ್ ಅಂದರೆ ಮೂಲ ಅರ್ಥ ಬೆಟ್ಟ ಅಂತ. ಸೊ ಗೋಂಡ್ ಬುಡಕಟ್ಟು ನಮ್ಮ ಭಾರತದ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಇರುವಂತಹ ಬುಡಕಟ್ಟು ಜನಾಂಗ. ಇವರ ಇನ್ನೊಂದು ಸ್ಪೆಷಲೈಸೇಷನ್ ಅಂದರೆ ನೇಯ್ಗೆಗೆ, ಅಂದರೆ ನೇಯುವಂತಹ ಕೆಲಸ, ಬಟ್ಟೆಗಳನ್ನು ನೇಯ್ತಾರೆ, ಆ ಕೆಲಸಕ್ಕೆ ಹೆಸರುವಾಸಿಯಾಗಿದ್ದಾರೆ ಇವರು. ನೆಕ್ಸ್ಟು ಸಂತಾಲ್ ಬುಡಕಟ್ಟು. ಈ ಸಂತಾಲ್ ಬುಡಕಟ್ಟು ಭಾರತದ ಮೂರನೇ ಅತಿ ದೊಡ್ಡ ಬುಡಕಟ್ಟು ಜನಾಂಗ. ಬಿಲ್, ಗೋಂಡ್, ಸಂತಾಲ್. ಪ್ರಾಥಮಿಕವಾಗಿ ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಶಾ. ನೋಡಿ, ಸಂತಾಲ್ ಬುಡಕಟ್ಟು ಅಂತ ನಿಮಗೆಲ್ಲೇ ನೋಡಿದ್ರು ಕೂಡ ಪಶ್ಚಿಮ ಬಂಗಾಳ, ಜಾರ್ಖಂಡ್, ಒಡಿಶಾ ನೆನಪಾಗಬೇಕು. ಇವರು ತಮ್ಮ ಸಾಂಪ್ರದಾಯಿಕ ಡ್ಯಾನ್ಸಸ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಜೊತೆಗೆ ಇಲ್ಲಿ ನೋಡಿ ಮೀನುಗಾರಿಕೆಗೆ ಇವರು ಹೆಸರಾಗಿದ್ದಾರೆ. ಸೊ ಬೇಸಿಕ್ ನಿಮಗೆ ಭಾರತದ ಬುಡಕಟ್ಟು ಅಂದರೆ ಫಸ್ಟ್ ಬೇಸಿಕ್ ಇಷ್ಟು ಗೊತ್ತಿರಲೇಬೇಕು. ಇದು ಬಿಲ್, ಗೋಂಡ್ ಮತ್ತು ಸಂತಾಲ್ ಎಲ್ಲೆಲ್ಲಿ ವಾಸ ಮಾಡ್ತಾರೆ ಆ ರೀತಿ ಅಂತ ಒಂಥರ ಜಿಯೋಗ್ರಫಿಕಲ್ ಮ್ಯಾಪ್ ಕೂಡ ನಿಮಗೆ ಕಣ್ಣಿಗೆ ಬರಬೇಕು. ಏನಕ್ಕೆ ಅಂದರೆ ಸಂತಾಲ್ ಬುಡಕಟ್ಟು ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಶಾ. ಗೋಂಡ್ ಬುಡಕಟ್ಟು ಮಧ್ಯಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ. ಬಿಲ್ ಬುಡಕಟ್ಟು ರಾಜಸ್ಥಾನ್, ಗುಜರಾತ್, ಮಧ್ಯಪ್ರದೇಶ, ಮಹಾರಾಷ್ಟ್ರ. ಈ ಜಿಯೋಗ್ರಫಿಕಲ್ ಮ್ಯಾಪ್ ನಿಮ್ಮ ಕಣ್ಮುಂದೆ ಇರಬೇಕು. ನೆಕ್ಸ್ಟ್ ನೋಡಿ, ಸೊ ಇವಾಗ ಯಾವ ರಾಜ್ಯ, ಯಾವ ರಾಜ್ಯದಲ್ಲಿ ಯಾವ್ಯಾವ ಬುಡಕಟ್ಟು ಜನಾಂಗ ಇದ್ದಾರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಕ್ಕೆ ಅಂದರೆ ಹೆಚ್ಚಾಗಿ ಪ್ರಶ್ನೆ ಬರೋದು, ಪ್ರಶ್ನೆ ಕೇಳುವ ಫಾರ್ಮ್ಯಾಟ್ ಯಾವ ರೀತಿ ಇರುತ್ತೆ ಅಂದರೆ ಯಾವ ಬುಡಕಟ್ಟು ಯಾವ ರಾಜ್ಯದಲ್ಲಿದೆ, ಮೆಜಾರಿಟಿ ಆಫ್ ಪ್ರಶ್ನೆ ಹಂಗೆ ಬಂದಿರೋದು. ಡೈರೆಕ್ಟ್ ಪ್ರಶ್ನೆ ಕೇಳ್ಬೋದು, ಹೊಂದಿಸಿ ಬರೆಯರಿ ಕೇಳ್ಬೋದು. ನೀವು KAS ಮತ್ತು UPSC ರೀತಿ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ನೀವು ಇನ್ನೂ ಇನ್ಡೆಪ್ತಾಗಿ ಹೋಗಬೇಕಾಗುತ್ತೆ, ಹೇಳಿಕೆಗಳ ರೂಪದಲ್ಲಿ ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ. ಇವಾಗ ಯಾವ ರಾಜ್ಯ, ಆ ರಾಜ್ಯದಲ್ಲಿರುವಂತಹ ಪ್ರಮುಖ ಬುಡಕಟ್ಟು. ನಾನು ಬರೀ ಒಂದು ಎರಡು ಬುಡಕಟ್ಟನ್ನು ಹಾಕಿಲ್ಲ, ಒಂದು ರಾಜ್ಯ ಅಂದರೆ ಎಲ್ಲವನ್ನು ಕೂಡ ಕವರ್ ಮಾಡೋಕೆ ಟ್ರೈ ಮಾಡಿದ್ದೀನಿ. ಕಂಪ್ಲೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ, ನಿಮ್ಮ ನೋಟ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ ಈ ವಿಡಿಯೋದಿಂದ. ಈ ವಿಡಿಯೋ ಆದಮೇಲೆ ಬೇಕಾದ್ರೆ ನೀವು ಇನ್ನೂ ಅಡಿಷನಲ್ ಪಾಯಿಂಟ್ಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ಸೊ ಮೊದಲಿಗೆ ಕರ್ನಾಟಕ ಅಂದರೆ, ಕರ್ನಾಟಕ ರಾಜ್ಯ ಅಂತ ನೆನಪಾದಾಗ ನಿಮಗೆ ಬುಡಕಟ್ಟು ಅಂತ ನೆನಪಾದಾಗ ಇಷ್ಟೂ ಕೂಡ ಬರ್ತವೆ. ನಿಮಗೆ ಅಟ್ಲೀಸ್ಟ್ ಇದರಲ್ಲಿ ಒಂದು 5-6 ನೆನಪಿರಲೇಬೇಕು. ಒಂದು ಆದಿಯಾನ್, ನಾನಿಲ್ಲಿ ಹೇಳುವಾಗ ಕೆಲವೊಂದು ಪ್ರೊನೌನ್ಸಿಯೇಷನ್ ಚೇಂಜ್ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬರ್ದಾ, ಗೋಂಡ, ಬಿಲ್, ಇರುಳಿಗ, ಕೊರಗ. ಈ ಕೊರಗ ಮೇಲೆ ಒಂದ್ಸಲ ಪ್ರಶ್ನೆ ಕೇಳಿದ್ದಾರೆ. ಕೊರಗ, ಪಟೇಲಿಯ, ಯರವ, ಹಸಳರು, ಕೋಲಿದೋರ್, ಮರಾಠಿ, ಮೇಧ, ನಾಯಿಕಡ, ಸೋಲಿಗರು. ಇದರಲ್ಲಿ ನೋಡಿ, ಈ ಹಿಂದಿನ ಪ್ರಶ್ನೆ ಪತ್ರಿಕೆ ಬಿಡಿಸಿದವ್ರಿಗೆ, ಪ್ರಿವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದವ್ರಿಗೆ ನೆನಪಿರುತ್ತೆ. ಇಲ್ಲಿ ಸೋಲಿಗರ ಮೇಲೆ ಪ್ರಶ್ನೆ ಕೇಳಿದ್ದಾರೆ, ಕೊರಗರ ಮೇಲೆ ಪ್ರಶ್ನೆ ಕೇಳಿದ್ದಾರೆ, ಅದು ಬಿಟ್ಟರೆ ಯರವ ಮೇಲೂ ಪ್ರಶ್ನೆ ಬಂದಿದೆ. ಸೊ ಬಾಕಿ ಇವು ಮೂರನ್ನು ಬಿಟ್ಟು ಇಷ್ಟೂ ಕೂಡ ಬಾಕಿ ಇದ್ದಾವೆ. ನಿಮಗೆ ಯಾವುದೇ ರೀತಿ ಡೈರೆಕ್ಟ್ ಪ್ರಶ್ನೆ ಬಂದರೆ ಈ ರೀತಿ ಅಟ್ಲೀಸ್ಟ್ ಇದೆಲ್ಲವನ್ನು ಕೂಡ ನೀವು ಬಯಾಟ್ ಮಾಡೋಕ್ಕಾಗಲ್ಲ, ನೋಟ್ಸ್ ಮಾಡ್ಕೊಂಡಿದ್ರೆ ರಿವಿಷನ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ಅಡ್ಡಿ ನೋಡಿ, ಆದಿಯನ್ ಅಂತ ನೆನಪಾದರೆ ನೋಟ್ಸಲ್ಲಿ ಬರೆದಿದ್ರೆ ನಿಮಗೆ ಕರ್ನಾಟಕದಲ್ಲಿ ನಿಮಗೆ ಬೇಕಾಗಿರೋದು ಕರ್ನಾಟಕದಲ್ಲಿ ಆದಿಯನ್ ಅವ್ರು ಇದಾರಾ ಇಲ್ವಾ, ಬರ್ದಾ ಕರ್ನಾಟಕದಲ್ಲಿ ಇದಾರಾ ಇಲ್ವಾ, ಈ ರೀತಿ ಒಂದು ಕ್ಲಾರಿಫಿಕೇಷನ್ ಬಂದರೆ ಪ್ರಶ್ನೆಗಳನ್ನು ಅಟೆಂಡ್ ಮಾಡ್ಬೋದು. ನೀವು ಇಷ್ಟು ಪಾಯಿಂಟ್ಸನ್ನು ಬರ್ಕೋಬೇಕೀಗ, ಇಷ್ಟು ಬುಡಕಟ್ಟನ್ನು ಕೂಡ ಬರ್ಕೋಬೇಕು. ಇದರಲ್ಲಿ ಮೇಜರ್ ಅಂದರೆ ಕೊರಗ, ಇರುಳಿಗ, ಸೋಲಿಗರು, ಯರವ. ಓಕೆನಾ? ಕರ್ನಾಟಕದಲ್ಲಿ ಬರುವಂತಹ ಆಲ್ಮೋಸ್ಟ್ 95% ಬುಡಕಟ್ಟು ಇವೇನೆ. ಇಷ್ಟು ಬುಡಕಟ್ಟು ಒಂದು ಮಿಸ್ ಮಾಡ್ಕೋಬೇಡಿ, ಕಂಪ್ಲೀಟಾಗಿ ಬರೀರಿ. ನೆಕ್ಸ್ಟ್ ಆಂಧ್ರ ಪ್ರದೇಶ, ಇಲ್ಲೂ ಕೂಡ ತುಂಬ ಬುಡಕಟ್ಟು ಜನಾಂಗ ಬರುತ್ತೆ. ಎಲ್ಲವನ್ನು ಕೂಡ ಟೈಪ್ ಮಾಡಿ ಹಾಕಿದ್ದೀನಿ, ನಿಮ್ಮಿಷ್ಟ, ಬರ್ಕೋಬೇಕಂದ್ರೆ ಬರ್ಕೊಳ್ಳಿ. ನಿಮ್ಮ ನೋಟ್ಸಲ್ಲಿ ಲೈಫ್ ಲಾಂಗ್ ಇರುತ್ತೆ, ಎಲ್ಲ ಪರೀಕ್ಷೆ ಕೂಡ ಹೆಲ್ಪ್ ಆಗುತ್ತೆ. ಸಾಧು ಅಂದ್, ಭಗತ್, ಬಿಲ್, ಚೆಂಚವಾರ, ಗಡ್ಬಸ್, ಗೌಂಡು, ಜಟಪುಸ್, ಕಮ್ಮಾರ, ಕಟ್ಟುನಾಯಕನ್, ಕೋಲವಾರ, ಕೋಲಂ, ಕೋಂಡ, ಮನ್ನಾದೊರ, ಪರ್ದನ್, ರೋಣ. ಪ್ರೊನೌನ್ಸಿಯೇಷನ್ ಚೇಂಜ್ ಆಗ್ಬೋದು, ನಾನು ಹೇಳುವಂಥ ಪ್ರೊನೌನ್ಸಿಯೇಷನ್ ಕೂಡ ಒಂದೊಂದ್ಸಲ. ಸವಾರಸ್, ಡಬ್ಬ ಎರುಕುಲ, ನಕ್ಕಲ, ದುಲಿಯ. ಇದ್ರ ಮೇಲೆ ಕೂಡ ಪ್ರಶ್ನೆ ಬಂದಿದೆ, ದುಲಿಯಾ ಮೇಲೆ ಪ್ರಶ್ನೆ ಬಂದಿದೆ. ಇದು ಕೂಡ ತೂಲಿಯಾ ಅಂತಿದೆ, ಅದು ಕೂಡ ಇದೆ. ರೋಟಿ ಮುಖಾದೋರ, ವಾಲ್ಮೀಕಿ, ಏನಾಡರಿಗ, ಸುಗಲಿಗಳು. ಇಷ್ಟೂ ಕೂಡ ಆಂಧ್ರ ಪ್ರದೇಶದಲ್ಲಿ ಕಾಣಿಸುವಂತಹ ಬುಡಕಟ್ಟು ಜನಾಂಗ. ಒಂದನ್ನು ಕೂಡ ಮಿಸ್ ಮಾಡ್ಕೊಳ್ದೇ ನೋಟ್ ಮಾಡ್ಕೊಳ್ಳಿ. ಇಲ್ಲಿ ದುಲಿಯಾ ಮೇಲೆ ಒಂದು ಬಾರಿ ಪ್ರಶ್ನೆ ಕೇಳಿದರೆ ಹೊಂದಿಸಿ ಬರೆಯಿರಿ ರೀತಿಯಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಅದರಲ್ಲಿ ಆಂಧ್ರ ಪ್ರದೇಶನ ಕೊಟ್ಬಿಟ್ಟು ದುಲಿಯಾ ಸರಿ ಆನ್ಸರ್ ಕೊಟ್ಟಿದ್ರು, ನೋಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಅರುಣಾಚಲ ಪ್ರದೇಶ ಫಸ್ಟ್ ಇದೆಯಲ್ಲ ಅಪತಾನಿಸ್, ಇದ್ರ ಮೇಲೆ ಪ್ರಶ್ನೆ ಬಂದಿದೆ. ಅಪತಾನಿಸ್ ಮೇಲೆ ಪ್ರಶ್ನೆ ಬಂದಿದೆ. ಅಪತಾನಿಸ್, ಅಬೋರ್, ದಫ್ಲಾ, ಗಲಂಗ್, ಮೋಂಬಾ, ಶೆಡ್ರುಕ್ಪೆನ್, ಸಿಂಗ್ಪೋ, ನೈಶಿ, ಮಿಶ್ಮಿ, ಇಡು, ತಾರೋನ್, ಟ್ಯಾಗಿನ್, ಆದಿ, ಮೋನ್ಪಾ, ವಾಂಚೋ.
ಏನಾರು ಅದನ್ನು ನೀವು ಲೌಡ್ ಸ್ಪೀಕರ್ ಹಾಕಿ ವಿಡಿಯೋ ಯಾರಿಗಾರು ತೋರಿಸ್ತೀರಿ, ಇವ್ನು ಏನು ಹೇಳ್ತೀಯ ಅನ್ಕೋಬೇಕು. ಸೊ ಅರುಣಾಚಲ ಪ್ರದೇಶದ ಎಲ್ಲ ಬುಡಕಟ್ಟನ್ನು ಕೂಡ ನೋಟ್ ಮಾಡಿದ್ದೀನಿ, ಬರ್ಕೊಳ್ಳಿ. ಇದರಲ್ಲಿ ಒಮ್ಮೆ ಒಂದು ಸಲ ಅಲ್ಲ, ಎರಡು ಮೂರು ಸಲ ಅಪತಾನಿಸ್ ಎಂಬ ಬುಡಕಟ್ಟಿನ ಮೇಲೆ ಪ್ರಶ್ನೆನ ಕೇಳಿದ್ದಾರೆ ಆಲ್ರೆಡಿ. ಮುಂದಿನ ರಾಜ್ಯ ಅಸ್ಸಾಂ. ಅಸ್ಸಾಂ ಮೇಲೆ ತುಂಬ ಬಾರಿ ಪ್ರಶ್ನೆ ಬಂದಿದೆ. PC PSL ಕೂಡ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಚಕ್ಮಾ ನೆನ್ಪು ಮಾಡ್ಕೊಳ್ಳಿ, ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆ ಓದಿರೋರು ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಚಕ್ಮಾ, ಚುಟಿಯಾ, ದಿಮಾಸಾ, ಹಜಂಗ್, ಗರೋಸ್, ಕಾಸಿಸ್, ಗಂಗ್ಟೆ, ಕರ್ಬಿ, ಬೋರೋ, ಬೋರೋ ಕಚಾರಿ, ಕಚಾರಿ, ಸೋನ್ವಾಲ್. ಸೋನ್ವಾಲ್ ಮೇಲೆ ಪ್ರಶ್ನೆ ಬಂದಿದೆ. ಮಿರಿ, ರಬಾ, ಗಾರೋ. ಇಷ್ಟೂ ಕೂಡ ಅಸ್ಸಾಂ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಬುಡಕಟ್ಟು ಜನಾಂಗಗಳು. ಇದರಲ್ಲಿ ಚಕ್ಮಾ ಮತ್ತು ಸೋನ್ವಾಲ್ ಮೇಲೆ ಪ್ರಶ್ನೆನ ಕೇಳಿದ್ದಾರೆ. ನಾನು ನೋಡಿರೋ ಪ್ರಕಾರ ಕೇಳಿದ್ದಾರೆ, ಅಥವಾ ಬೇರೆ ಪ್ರಶ್ನೆ ಪತ್ರಿಕೆಯಲ್ಲಿ ಇನ್ನೂ ಬೇರೆ ಬೇರೆದ ಮೇಲೆ ಪ್ರಶ್ನೆ ಬಂದಿರ್ಬೋದು. ಇದು SSC ಎಕ್ಸಾಮಲ್ಲೂ ಪ್ರಶ್ನೆ ಬಂದಿದೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮಲ್ಲೂ ಪ್ರಶ್ನೆ ಬಂದಿದೆ. ಇದ್ರ ಮೇಲೆ ಕೂಡ ಪ್ರಶ್ನೆನ ಕೇಳಿದ್ದಾರೆ. ನೆಕ್ಸ್ಟ್ ಮುಂದಿನ ರಾಜ್ಯ ಬಿಹಾರ. ಬಿಹಾರದಲ್ಲಿ ಅಸುರ್, ಬೈಗಾ, ಬಿಹೋರ್, ಬರ್ಜಿಯಾ, ಚೆರೋ, ಗೋಂಡ್, ಪರ್ಹಯ್ಯ, ಸಂತಾಲ್ಸ್, ಸವರ್, ಕಾರ್ವರ್, ಬಂಜಾರ, ಓರನ್, ಸಂತಾಲ್, ತಾರು. ಇಲ್ಲಿ ನೋಡಿ, ಬಿಹಾರಲ್ಲಿ ಗೋಂಡ್ ಬರ್ತಾರೆ, ಸಂತಾಲ್ ಬರ್ತಾರೆ, ಓರನ್ ಬರ್ತಾರೆ. ಆಲ್ಮೋಸ್ಟ್ ನಮ್ಮ ಭಾರತದ ಪ್ರಮುಖ ಬುಡಕಟ್ಟು ಏನೇನಿದೆ ಮೂರು ಬುಡಕಟ್ಟು ಕೂಡ ಇಲ್ಲಿ ನೋಡ್ತೀವಿ ನಾವು ಬಿಹಾರಲ್ಲಿ. ನೆಕ್ಸ್ಟು ಛತ್ತೀಸ್ಗಢ. ಛತ್ತೀಸ್ಗಢದಲ್ಲಿ ಅಗಾರಿಯಾ, ಬೈನಾ, ಭಟ್ರ, ಬಿಯಾರ್, ಕೋಂಡ್, ಮಾವಾಸಿ, ನಾಗಾಸಿಯಾ, ಗೋಂಡ್, ಬಿಂಜ್ವಾರ್, ಹಲ್ಬಿ, ಇದು ಹಲ್ಬಿನೇ, ಕವಾರ್, ಸವಾರ. ಸೊ ಇಷ್ಟು ಬುಡಕಟ್ಟು ಛತ್ತೀಸ್ಗಢದಲ್ಲಿ ಬರುತ್ತೆ. ನೀವು ಯಾವ್ದಾರ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲಿ ಯಾವ್ದಾರ ಪ್ರಶ್ನೆ ಬಂದರೆ ಕಮೆಂಟ್ ಮಾಡಿ. ಮುಂದಿನದು ಗುಜರಾತ್. ಗುಜರಾತ್ ಮೇಲೆ ಕೂಡ ಪ್ರಶ್ನೆ ಕೇಳಿದ್ದಾರೆ, ನೋಡಿದೀವಿ ಪ್ರಶ್ನೆ ಪತ್ರಿಕೆಯಲ್ಲಿ, ಹೊಂದಿಸಿ ಬರೆಯೋ ರೀತಿಯಲ್ಲಿ ಕೇಳಿದ್ದಾರೆ. ಬರ್ದಾ, ಬಂಚ, ಬಿಲ್ ಬುಡಕಟ್ಟು ಇಲ್ಲಿ ಬರ್ತಾರೆ. ಚರಣ್, ದೋಡಿಯಾ ಇದನ್ನು ಕೂಡ ನೋಡಿದಿರ ಜಾಸ್ತಿ. ಗಮ್ತಾ, ಪರಾದಿ, ಪಟೇಲಿಯಾ, ಈ ಪಟೇಲಿಯಾ ನಮ್ಮ ಕರ್ನಾಟಕದಲ್ಲಿ ಕೂಡ ಬರ್ತಾರೆ. ದಂಕ, ದಬ್ಲಾ, ತಲವಿಯಾ, ಹಲ್ಪತಿ, ಕೋಕ್ನಾ, ನಾಯ್ಕ್ಡಾ, ಪಟೇಲಿಯಾ, ರತಾವ, ಸಿದ್ದಿ. ಈ ಸಿದ್ದಿ ಜನಾಂಗ ಕೂಡ ನಮ್ಮ ಕನ್ನಡದಲ್ಲಿ ಬರುತ್ತೆ, ಕರ್ನಾಟಕದಲ್ಲಿ ಬರ್ತಾರೆ, ಅದನ್ನೊಂದು ಆ್ಯಡ್ ಮಾಡ್ಕೊಳ್ಳಿ. ಸಿದ್ದಿ ಕರ್ನಾಟಕದಲ್ಲಿ ಕೂಡ ಬರ್ತಾರೆ, ಗುಜರಾತ್ನಲ್ಲಿ ಕೂಡ ಬರ್ತಾರೆ. ಸೊ ಗುಜರಾತಿಗೆ ಸಂಬಂಧಪಟ್ಟಾಗೆ ಇಷ್ಟು ಬುಡಕಟ್ಟು ಜನಾಂಗ ಇದೆ. ನೆಕ್ಸ್ಟ್ ಹಿಮಾಚಲ ಪ್ರದೇಶ, ಗಡ್ಡಿಗಳು.
ಗುಜ್ಜರ್ಗಳು, ಕಾಸ್, ಲಂಬ, ಲೌಹೋಲಾಸ್, ಪಂಗ್ವಾಲ, ಸಾಂಗ್ವಾ, ಬೇಟ, ಬೇಡ, ಬೋಧ್. ಯಾವ್ದಾದ್ರು ನೀವು ನೋಡಿದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು ಕಮೆಂಟ್ ಮಾಡಿ, ಈ ವರ್ಷ ಇಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲಿ ಕೊಟ್ಟಿರುವಂತಹ ಯಾವ್ದಾದ್ರು ಬುಡಕಟ್ಟು ಮೇಲೆ ಪ್ರಶ್ನೆ ಬಂದಿತ್ತು ಅಂತ ಹೆಲ್ಪ್ ಆಗುತ್ತೆ ಎಲ್ಲರಿಗೂ ಕೂಡ. ಇನ್ನು ಗೋವಾಗೆ ಬಂದರೆ ದೋಡಿಯಾ, ದುಬಿಯಾ, ನಾಯ್ಕ್ಡಾ, ಸಿದ್ದಿ, ವರ್ಲಿ, ಗಾವ್ಡ. ನೋಡಿ, ವರ್ಲಿ ಮೇಲೆ ಪ್ರಶ್ನೆನ ನೋಡಿದ್ದೀವಿ. ವರ್ಲಿ ಬುಡಕಟ್ಟು ಜನಾಂಗ ಗೋವಾದಲ್ಲಿದ್ದಾರೆ. ಅದು ಬಿಟ್ಟರೆ ದೋಡಿಯಾ ಕೂಡ ಇಂಪಾರ್ಟೆಂಟೇ ಗೋವಾಗೆ ಸಂಬಂಧಪಟ್ಟಾಗೆ. ನೆಕ್ಸ್ಟ್ ಜಮ್ಮು ಮತ್ತು ಕಾಶ್ಮೀರ್, ಬಕರ್ವಾಲ್, ಬಾಲ್ಟಿ, ಬೇಡ, ಗಡ್ಡಿ, ಗರ್ರಾ, ಸೋಮ, ಪುರಿಗ್ವಾ, ಸಿಪ್ಪಿ, ಚಂಗ್ವಾ, ಗುಜ್ಜಾರ್. ಮಿಜೋರಾಮಿಗೆ ಸಂಬಂಧಪಟ್ಟಾಗೆ ಚಕ್ಮಾ, ದಿಮಾಸ. ದಿಮಾಸ ಮೇಲೆ ಪ್ರಶ್ನೆನ ನೋಡಿದ್ದೀವಿ. ಕಾಸಿ, ಕುಕಿ, ಲಾಕರ್, ಪಾವಿ, ರಬಾ, ಸಿಂಟೆಂಗ್, ಲುಶೈ. ಜಮ್ಮು ಕಾಶ್ಮೀರ, ಮಿಜೋರಾಂಗೆ ಸಂಬಂಧಪಟ್ಟಾಗೆ ಎಲ್ಲ ಬುಡಕಟ್ಟು ಜನಾಂಗ ಇಷ್ಟು ನೋಟ್ ಮಾಡ್ಕೊಳ್ಳಿ. I think bore ಆಗ್ತಿಲ್ಲ ಅಂತ ಅನ್ಕೋತೀನಿ. ಇದು ಕ್ಲಾಸೇ ಹಂಗಿದೆ. ನಿಮಗೆ ಬೇಕಾಗಿರೋದು ಅಂಕಿ ಅಂಶ ಅಥವಾ ಆ ಪದಗಳು. ಆ ಪದಗಳ ಮೇಲೆ ನಿಮಗೆ ಹಿಡ್ತಾ ಇದ್ದರೆ ಬುಡಕಟ್ಟು ಜನಾಂಗದ ಮೇಲೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವು ಅಟೆಂಡ್ ಮಾಡ್ಬೋದು. ಕೇರಳಕ್ಕೆ ಸಂಬಂಧಪಟ್ಟಾಗೆ ಆದಿಯಾನ್, ಅರಂದಾನ್, ಎರವಲ್ಲನ್, ಕುರುಂಬಸ್, ಮಲೈ ಅರಯಾನ್, ಉರಾಲಿಸ್. ಉರಾಲಿಸ್ ಮೇಲೆ ನೋಡಿ ನೆನ್ಪು ಮಾಡ್ಕೊಳ್ಳಿ, ಪ್ರಶ್ನೆ ಕೇಳಿದರೆ ಉರಾಲಿಸ್ ಬುಡಕಟ್ಟು ಜನಾಂಗ. ಇರುಳರ್, ಕನಿಕರಣ್, ಕಟ್ಟುನಾಯಕನ್, ಕುರಿಚನ್, ಮುತವನ್ ಇಷ್ಟು ಕೂಡ ಕೇರಳದಲ್ಲಿ ಕಾಣ್ತೀವಿ. ಮಧ್ಯಪ್ರದೇಶಕ್ಕೆ ಬಂದರೆ ಬೈಗಾಸ್, ಬಿಲ್ಸ್, ಬರಿಯಾ, ಬೆರ್ಹೋಸ್, ಗೋಂಡ್ಸ್, ಕಟ್ಕರಿ, ಕರಿಯಾ, ಕೋಂಡ್, ಕೋಲ್, ಮುರಾಯಾಸ್, ಕೊರ್ಕು, ಮಾವಾಸಿ. ಇದರಲ್ಲಿ ಈ ಸ್ಲೈಡಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಈ ಉರಾಲಿಸ್. ಉರಾಲಿಸ್ ಮೇಲೆ ಪ್ರಶ್ನೆನ ನೋಡಿದ್ದೀವಿ ನಾವು, ಉರಾಲಿಸ್ ಬುಡಕಟ್ಟು ಜನಾಂಗ. ನೆಕ್ಸ್ಟ್ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಾಗೆ ಬೈನಾ, ಬುಂಜಿಯಾ, ದೋಡಿಯಾ, ಕಟ್ಕರ್, ಗೋಂಡ್, ರತಾವ, ವಾರ್ಲಿಸ್, ಡಂಕಾ, ಹಾಲ್ಬಾ. ಮಣಿಪುರ, ಅಸ್ಸಾಂ, ಮಿಜೋರಾಂ ಈ ರೀತಿ ಸ್ಟೇಟ್ಗಳ ಮೇಲೆ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ. ಮಣಿಪುರಕ್ಕೆ ಬಂದರೆ ನಾಗಾ ಬುಡಕಟ್ಟು, ಕುಕಿ ಬುಡಕಟ್ಟು, ಕುಕಿ ಬುಡಕಟ್ಟು ಮೇಲೆ ಕೂಡ ಪ್ರಶ್ನೆ ಬಂದಿದೆ. ಮೈತೇಯಿ ಬುಡಕಟ್ಟು, ಐಮೋಲ್, ಅಂಗಮಿ, ಚಿರು, ಮರಂ, ಮೊನ್ಸಾಂಗ್, ಪೈಟೆ, ಪುರಂ, ತೌಡ, ಅನಾಲ್. ಸೊ ಈ ನಾಗಾ, ಕುಕಿ ಬುಡಕಟ್ಟು ಮೇಲೆ ಪ್ರಶ್ನೆಗಳನ್ನು ನೋಡಿದ್ದೀವಿ ನಾವು ಈ ಹಿಂದೆನೆ. ನೆಕ್ಸ್ಟು ನಾಗಾಲ್ಯಾಂಡ್. ನಾಗಾಲ್ಯಾಂಡಲ್ಲಿ ಅಂಗಮಿ, ಗಾರೋ, ಕಚಾರಿ, ಕುಕಿ, ಮಿಕರ್, ನಾಗಸ್, ಸೆಮಾ, ಆವೋ, ಚಕೇಸಾಂಗ್. ನೋಡಿ, ಈ ವಿಡಿಯೋ ನೋಡ್ಬೇಕಾದ್ರೆ ನಿಮಗೆ ಅನ್ನಿಸ್ಬೋದು ನಾನು ಯಾವ ರೀತಿ ಬರ್ಕೋಬೇಕಿದ್ದು ನೋಟ್ಸ್ ಅಂತ. ಇಲ್ಲಿ ಈಗ ನೀವು ಜನರಲೈಸ್ ಆಗಿ ಕೇವಲ ಒಂದು ಸ್ಟೇಟು ಒಂದು ಬುಡಕಟ್ಟು ಅಂತ ಬರ್ಕೊಳ್ಳೋಕೆ ಹೋದರೆ, ನಾವು ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ ನೋಡಿದಾಗ ಅದು ಬೇರೆ ಬುಡಕಟ್ಟು ಬಂದಿರುತ್ತೆ. ನಾವು ಅನ್ಕೋತೀವಿ ಈ ಬುಡಕಟ್ಟು ಕೂಡ ಇಲ್ಲಿಗೆ ಸೇರಿತಾ ಅಂತ. ಇಲ್ಲಿ ನಾನು ಯಾವ ರೀತಿ ಟ್ರೈ ಮಾಡ್ತೀನಿ ಅಂದರೆ, ಒಂದು ಸ್ಟೇಟಲ್ಲಿ ಬಾರ್ಡರ್ಸ್ ಕೂಡ ನಾನು ನೋಟ್ ಮಾಡಿಕೊಂಡು ಆ ಸ್ಟೇಟ್ ಒಳಗೆ ಕಾಣಿಸುವಂತಹ ಎಲ್ಲ ಬುಡಕಟ್ಟು ಜನಾಂಗಗಳ ಬಗ್ಗೆ ಕೂಡ ನಾನು ಕೊಟ್ಟಿದ್ದೀನಿ. ನಿಮ್ಮ ಕೆಲಸ ನೋಟ್ ಮಾಡ್ಕೋಬೇಕು. ನೀವು ಆಪ್ಷನ್ನ ಬರಿಬೇಕಾದ್ರೆ ಅಥವಾ ಆಪ್ಷನ್ ಟಿಕ್ ಹಾಕ್ಬೇಕಾದ್ರೆ ಯಾವ ರೀತಿ ನೀವು ಕ್ಲಾರಿಟಿ ಮಾಡ್ಕೋಬೇಕಂದ್ರೆ, ಈ ಬುಡಕಟ್ಟು ಇಲ್ಲಿ ಬರುತ್ತಾ ಬರಲ್ವಾ ಅನ್ನುವಂತಹ ಮಾಹಿತಿ ಇರಬೇಕು ನಿಮಗೆ. ಆ ರೀತಿ ಕ್ಲಾರಿಫಿಕೇಷನ್ ನೀವು ತಗೊಂಡ್ರೆ ಸ್ಟೇಟ್ಮೆಂಟ್ ಪ್ರಶ್ನೆಗಳನ್ನು ಕೂಡ ಅಟೆಂಡ್ ಮಾಡ್ಬೋದು, ಹೊಂದಿಸಿ ಬರೆಯಿರಿ ಕೂಡ ಅಟೆಂಡ್ ಮಾಡ್ಬೋದು. ಸೊ ಈಗ ನಾವು ಸುಮ್ಮನೆ ಒಂದು ರಾಜ್ಯ ಒಂದು ಎರಡು ಬುಡಕಟ್ಟು ಅಂತ ಬರ್ಕೊಂಡ್ರೆ ಪ್ರಶ್ನೆ ಪತ್ರಿಕೆ ಕೇಳೋರು ಏನು ಮಾಡ್ತಾರೆ, ಈಗ ಒಂದು ಬುಡಕಟ್ಟು ಮೂರು ರಾಜ್ಯಗಳು ಕೂಡ ಇರುತ್ತೆ, ಬಟ್ ಮೆಜಾರಿಟಿಯಾಗಿ ಒಂದು ರಾಜ್ಯದಲ್ಲಿ ಮಾತ್ರ ಇರುತ್ತೆ. ನಾವೇನು ಮಾಡ್ತೀವಿ, ಆ ಒಂದು ರಾಜ್ಯ ಮಾತ್ರ ಬರ್ಕೋತೀವಿ, ಬಟ್ ಆ ಬುಡಕಟ್ಟು ಬಾಕಿ ಎರಡು ರಾಜ್ಯಗಳಲ್ಲಿ ಕೂಡ ಸಣ್ಣ ಪ್ರಮಾಣದಲ್ಲಿರುತ್ತೆ. ನಾನೀಗ ಟ್ರೈ ಮಾಡಿರೋದು ಒಂದು ಬುಡಕಟ್ಟು ಎಲ್ಲೆಲ್ಲಿದೆ ಅಷ್ಟನ್ನು ಕೂಡ ಟ್ರೈ ಮಾಡಿ ಬರೆದಿದ್ದೀನಿ. ಅಂದರೆ ಒಂದು ರಾಜ್ಯದಲ್ಲಿರುವಂತಹ ಎಲ್ಲ ಬುಡಕಟ್ಟು ಮಾಹಿತಿ ಕೂಡ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಿಗುತ್ತೆ. ನೆಕ್ಸ್ಟ್ ರಾಜಸ್ಥಾನಿಗೆ ಬಂದರೆ ಬಿಲ್ಸ್, ದಮರಿಯಾ ಇಂಪಾರ್ಟೆಂಟು, ದಂಕಾ, ಮಿನಾಸ್, ಪಟೇಲಿಯಾ, ಸಹಾರಿಯಾ, ನಾಯಕ್ಡ, ನಾಯಕ, ಕತೋಡಿ. ದಮರಿಯಾ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ದಮರಿಯಾ ರಾಜಸ್ಥಾನ. ನೆಕ್ಸ್ಟ್ ಒಡಿಸ್ಸಾ, ಗಡಬ, ಗರ, ಕರಿಯ, ಗೋಂಡ್, ಮುಂಡಾ, ಒರಾನ್, ರಾಜುವಾರ್, ಸಂತಾಲ, ಬತೂಡಿ, ಬತುರಿ, ಬೋಟ್ಕಡ, ಭೂಮಿಜ್, ಗೋಂಡ್, ಜುವಾಗ್, ಕಿಸನ್. ಪ್ರೊನೌನ್ಸಿಯೇಷನ್ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ತಮಿಳ್ನಾಡಿಗೆ ಬಂದರೆ ಆದಿಯನ್, ಅರನಾದನ್, ಎರವಲ್ಲನ್, ಇರುಳರ್, ಕದರ್, ಕನಿಕರ್, ಕೋಟಸ್, ತೋಡಸ್, ಕುರುಮನ್ಸ್. ಈ ತೋಡರ ಬಗ್ಗೆ ಅಥವಾ ತೋಡಾಸ್ ಬಗ್ಗೆ ನೋಟ್ ಮಾಡ್ಕೊಳ್ಳಿ. ತೋಡಸ್ ತಮಿಳುನಾಡಿಗೆ ಸಂಬಂಧಪಟ್ಟಿದ್ದು, ಪ್ರಶ್ನೆನ ಈ ಹಿಂದೆ ನೋಡಿದ್ದೀವಿ ತೋಡಸ್ ಮೇಲೆ. ತ್ರಿಪುರಕ್ಕೆ ಬಂದರೆ ಬಿಲ್, ಬುಟಿಯಾ, ಚೈಮಲ್, ಚಕ್ಮಾ, ಹಲಂ, ಕಾಸಿಯಾ, ಲುಶೈ, ಮಿಜೆಲ್, ನಾಮ್ಟೆ, ಮ್ಯಾಗ್, ಮುಂಡಾ, ರಿಯಾಂಗ್. ನಾವು ಈ ಹಿಂದೆ ಏನು ಮಾಡ್ತಿದ್ವಿ, ಮುಂಡಾ ಎಲ್ಲಿ ಬರುತ್ತೆ, ಯಾವ ರಾಜ್ಯದಲ್ಲಿ ಬರುತ್ತೆ ಅಷ್ಟೇ ಫೈನಲೈಸ್ ಮಾಡ್ತಿದ್ವಿ. ಬಟ್ ಮುಂಡಾ ಕೇವಲ ಒಂದು ರಾಜ್ಯದಲ್ಲಿ ಬರುವಂತಹ ಬುಡಕಟ್ಟಲ್ಲ, ಅದು ಹಲವಾರು ರಾಜ್ಯಗಳು ಬರುತ್ತೆ. ಎಲ್ಲೆಲ್ಲಿ ಯಾವ ರಾಜ್ಯದಲ್ಲಿ ಬರುತ್ತೆ ಎಲ್ಲವನ್ನು ಪಟ್ಟಿ ಮಾಡಿಕೊಂಡು ಪ್ರಶ್ನೆನ ಯಾವ ರೀತಿ ಕೇಳಿದರೆ ಅದಕ್ಕನುಸಾರವಾಗಿ ಆನ್ಸರ್ ಮಾಡ್ತಾ ಹೋಗಿ. ಉತ್ತರ ಪ್ರದೇಶ ಬೋಟಿಯಾ, ಬುಕ್ಸಾ, ಜೌನ್ಸಾರಿ, ಕೋಲ್, ರಾಜಿ, ತಾರು, ಗೋಂಡ್, ಕಾರ್ವಾರ್, ಸಹರ್ಯಾ, ಬೈಗಾ, ಅಗಾರಿಯಾ, ಚೆರೋ. ಇಷ್ಟೂ ಕೂಡ ಉತ್ತರ ಪ್ರದೇಶದ ಬುಡಕಟ್ಟು ಜನಾಂಗ. ಪಶ್ಚಿಮ ಬಂಗಾಳಕ್ಕೆ ಬಂದರೆ ಅಸುರ್, ಕೋಂಡ್, ಹಜೋಂಗ್, ಹೋ, ಪೈಹರ್ಯಾ, ರಬಾ, ಸಂತಾಲ್ಸ್, ಸವರ್, ಭೂಮಿಜ್, ಬುಟಿಯಾ. ಬುಟಿಯಾ ಯಾರು ಹೇಳಿ?
ಬುಟಿಯಾ ಯಾರ ಸರ್ನೇಮ್ ಹೇಳಿ? ನಮ್ಮ ಭಾರತದ, ಅಂದರೆ ಸುನಿಲ್ ಚೆಟ್ರಿ ಅವರು ಫೇಮಸ್ ಆಗೋಕ್ಕಿಂತ ಮುಂಚೆ ಇದ್ದಂತಹ ನಮ್ಮ ಭಾರತದ ಫುಟ್ಬಾಲ್ ತಂಡದ ನಾಯಕ ಬೈಚಿಂಗ್ ಬುಟಿಯಾ ಅವರು ಕೂಡ ಪಶ್ಚಿಮ ಬಂಗಾಳದವರೇ. ಈ ಬುಟಿಯಾ ಜನಾಂಗ ಅಲ್ಲಿದೆ. ಸೊ ಬುಟಿಯಾ ಅಂದರೆ ಪಶ್ಚಿಮ ಬಂಗಾಳ ನೆನಪಾಗಬೇಕು. ಚಿಕ್ ಬರೈಕ್ ಕಿಸಾನ್ ಇಷ್ಟು ಕೂಡ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟಿದ್ದು. ಅಂಡಮಾನ್ ನಿಕೋಬಾರ್ ಮೇಲೆ ಒರವೋನ್ಸ್, ಒಂಗೇಸ್, ಸೆಂಟಿನೆಲಿಸ್ ಮತ್ತು ಶೋಪೆನ್ಸ್ ಇಷ್ಟೂ ಕೂಡ ಅಂಡಮಾನ್ ಮತ್ತು ನಿಕೋಬಾರ್ ಸಂಬಂಧಪಟ್ಟಾಗೆ ಬುಡಕಟ್ಟು ಜನಾಂಗ. ನಿಮಗೆ ಅನಿಸಿರುತ್ತೆ, ಸರ್ ನಾನು GK manual ಓದಿದ್ದೀನಿ, ಆ GK ಮ್ಯಾನುವಲಲ್ಲಿ ಅಂಡಮಾನ್ ನಿಕೋಬಾರ್ ಅಥವಾ ಈ ಕಡೆ ಎಲ್ಲ ಬೇರೆ ಬೇರೆ ಥರ ಕೊಟ್ಟಿದ್ರಲ್ಲ ಸರ್ ಅಂತ. ಸೊ ಇದು ಬುಡಕಟ್ಟು ಜನಾಂಗ. ಈಗ ರೀಸೆಂಟ್ ಬರ್ತಿರುವಂತಹ ಪ್ರಶ್ನೆ ಪತ್ರಿಕೆ ಟ್ರೆಂಡ್ ನೋಡಿದ್ರೆ ನೀವು ನೋಟೆಡ್ ಆಗಿರುವಂತಹ ಬುಡಕಟ್ಟು ಜನಾಂಗ ಮೇಲೆ ಪ್ರಶ್ನೆ ಬರ್ತಾನೆ ಇಲ್ಲ. ನೀವು 2024-23ದು Group C ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿ ಅಥವಾ ಯಾವುದೇ PCPS ತೆಗೆದು ನೋಡಿ, ಈಸಿಯಾಗಿರುವಂಥ ಅಥವಾ ನಿಮಗೆ ಗೊತ್ತಿರುವಂತಹ ಬುಡಕಟ್ಟು ಜನಾಂಗದ ಮೇಲೆ ಪ್ರಶ್ನೆ ಕೇಳ್ತಾ ಇಲ್ಲ. ಅವರು ಸ್ವಲ್ಪ ಇನ್ಡೆಪ್ತಾಗಿ ಹೋಗ್ತಿದ್ದಾರೆ, ನೀವು ಕೂಡ ಇನ್ಡೆಪ್ತಾಗಿ ಕಲೆಕ್ಟ್ ಮಾಡ್ಕೊಳ್ಳೇಬೇಕು ವಿಷಯನ. ಸೊ ಇಷ್ಟು ಕೂಡ ಇವತ್ತಿನ ವಿಡಿಯೋ ಭಾರತದ ಬುಡಕಟ್ಟು ಜನಾಂಗ. ನನಗೆ ಗೊತ್ತು ನೀವು ಅನ್ಕೋತೀರಾ ಈಗ ಸರ್ ನಾನು ಬೇರೆ ನೋಡಿದ್ದೀನಿ ಸರ್, ರಾಜ್ಯಗಳ ಪಟ್ಟಿ ಮತ್ತು ಬುಡಕಟ್ಟಿನ ಪಟ್ಟಿ, ಅದನ್ನು ಬರ್ಕೊಳ್ಳಿ, ಅದ್ರ ಜೊತೆಗೆ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಹಿಂದೆ ಕೇಳ್ತಿದ್ದಂತಹ ಟ್ರೆಂಡು ಕೂಡ ಇಟ್ಕೊಳ್ಳಿ, ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಮ ಹತ್ರ ಬುಡಕಟ್ಟು ಜನಾಂಗ ಅಂದರೆ ಈ ರೀತಿ ನೋಟ್ಸ್ ಇರಬೇಕು. ಅವನು ಯಾವ ರೀತಿ ಪ್ರಶ್ನೆ ಕೇಳಿದ್ರು ಅಟೆಂಡ್ ಮಾಡೋ ರೀತಿಯಲ್ಲಿ ನಿಮ್ಮ ಒರಿಜಿನಲ್ ಸ್ಟಾಟಿಕ್ ನೋಟ್ಸ್ ಇರಲಿ. ಕರ್ನಾಟಕಕ್ಕೆ ಸಂಬಂಧಪಟ್ಟಾಗ ಎರಡು, ಅಂಡಮಾನಿಗೆ ಎರಡು, ಅಥವಾ ನಾಗಾಲ್ಯಾಂಡ್ ಮಿಜೋರಾಮಿಗೆ ಒಂದೊಂದು, ಅದು ಕೂಡ ಪಟ್ಟಿ ಇರಲಿ. ಆ ಪಟ್ಟಿಗೆ ಇವುಗಳ ಹೆಸರನ್ನು ಕೂಡ ಸೇರ್ಪಡೆ ಮಾಡ್ಕೊಳ್ಳಿ. I hope ಇವತ್ತಿನ ವಿಡಿಯೋ ನಿಮಗೆ 100% ಮುಂದಿನ ಪರೀಕ್ಷೆಗಳಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನಾಳೆ ಗ್ರಂಥಿಗಳ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you so much.